ಸ್ವಾರ್ಥನ ಬಿಟ್ಟು ಎಲ್ಲರೂ ನಮ್ಮವರೇ ಅಂತ ಭಾವಿಸಿದ್ರೆ ಇಂಥ ಪ್ರಾಬ್ಲಮ್ಗಳೆಲ್ಲ 2 ನಿಮಿಷದಲ್ಲಿ ಸಾಲ್ವ್ ಆಗುತ್ತೆ. ಇವತ್ತು ನಾವು ಹೆಜ್ಜೆ ಇಟ್ಟಿದೀವಿ. ಇದರಿಂದ 1% ಬದಲಾವಣೆ ಆದ್ರೂ ಅದು ಬದಲಾವಣೆನೆ.
ಯಾವ ರೀತಿ ಇದ್ದಂಥ ವ್ಯಕ್ತಿ ಯಾವ ರೀತಿ ರೆಡಿ ಮಾಡ್ಬೋದು ಅಂತ. ರಸ್ತೆಗಳಲ್ಲಿ ಹುಚ್ಚುಚ್ಚಾಗಿ ತುಂಬ ಅಸಹಾಯಕ ಪರಿಸ್ಥಿತಿಯಲ್ಲಿ ಓಡಾಡ್ತಿದ್ದಂಥ ವ್ಯಕ್ತಿನ ರಕ್ಷಣೆ ಮಾಡಿ ಇವತ್ತು ಆತನನ್ನ ಒಬ್ಬ ಮನುಷ್ಯನನ್ನಾಗಿ ಮಾಡುವಂಥ ಒಂದು ಸಣ್ಣ ಪ್ರಯತ್ನದಲ್ಲಿ ನಾವಿದ್ದೀವಿ.
ನಿನ್ನೊಳ್ಳೆತನ ಗುರುತಾಗಲಿ.
ನಾವೆಲ್ಲ ಮನುಷ್ಯರಾಗಿರೋದ್ರಿಂದ ಮಾನವೀಯತೆಗೆ ನಾವು ತುಂಬಾನೇ ಬೆಲೆ ಕೊಡಬೇಕಾಗ್ತದೆ. ಈ ರೀತಿ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಬೆನ್ನೆಲುಬಾಗಿ ನಿಂತ್ಕೋಬೇಕಾಗ್ತದೆ.
ಮನಸ್ಸಿನ ಸ್ವಾರ್ಥ ಅಳಿದರೆ ಮನುಷ್ಯಗೆ ಮಾತೇ ಆಸರೆ.
ಈ ಥರ ಕೆಲಸಗಳನ್ನ ಮಾಡ್ಲಿಕ್ಕೆ ನಮ್ಗೆ ತುಂಬ ಇಷ್ಟ ಆಗುತ್ತೆ. ಈಗ ಆ ವ್ಯಕ್ತಿ ಇಷ್ಟು ಮುಡಿ ಇಟ್ಕೊಂಡು ಎಷ್ಟು ವರ್ಷದಿಂದ ಎಷ್ಟು ಕಷ್ಟಪಡ್ತಿದ್ದಾನೋ ಗೊತ್ತಿಲ್ಲ. ಬೀದಿಯಲ್ಲಿ ಅಂಗಡಿಗಳ ಹತ್ರ ಮಲಗೋದು, ಹುಚ್ಚುಚ್ಚಾಗಿ ಬಿಹೇವ್ ಮಾಡೋದು, ಬೇರೆ ಬೇರೆ ಹತ್ರ ಹೊಡೆಯೋಕೆ ಹೋಗೋದು, ಈ ರೀತಿ ವರ್ತನೆ ತೋರಿಸ್ತಾ ಇದ್ದಂಥ ವ್ಯಕ್ತಿನ ಕರ್ಕೊಂಡು ಬಂದು ನಾವು ಇವತ್ತು ಟ್ರೀಟ್ಮೆಂಟ್ ಕೊಟ್ಟು ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳಿಗೂ ಉಚಿತವಾಗಿ ಹೇರ್ ಕಟ್ ಅನ್ನ ಮಾಡಿ ಅವ್ರನ್ನ ಸುಂದರವಾಗಿ ರೆಡಿ ಮಾಡುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗುತ್ತೆ. ಬರೋಬ್ಬರಿ ಇಲ್ಲಿರ್ತಕ್ಕಂಥ 120 ಜನ ದೇವ್ರ ಮಕ್ಕಳಿಗೆ ಒಂದು ಉಚಿತ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥ ನಮ್ಮ ಕುಸುಮ ಮೇಡಮ್ ಅವ್ರಿಗೆ ಮತ್ತೆ ಪ್ರಸಾದ್ ಅಣ್ಣವ್ರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.